ಹಾಯ್ ಗೀತಾ, ಟಿಫಿನ್ ಅದು ಆಯ್ತಾ? ಇನ್ನೂ ಇಲ್ವಾ?
ಏನೂ ಇಲ್ಲ, ಇನ್ನು ಮಾಡಬೇಕು. ನಿಂದು?
ನಂದು ಇನ್ನೂ ಇಲ್ಲ ನೋಡು, ಇನ್ನು ಮಾಡಬೇಕು. ಎಲ್ಲಿ ನಿನ್ನ ರೋಮಿಯೋ ಕಾಣಿಸ್ತಾನೆ ಇಲ್ಲ?
ಇನ್ನೂ ಬಂದಿಲ್ಲ. ಏನು ಮಾಡ್ತಾ ಇದ್ದಾನೆ ತರುಣ್ ಗೊತ್ತಿಲ್ಲ. ನಾನು ಫೋನ್ ಮಾಡಿಲ್ಲ, ಬರ್ತಿರ್ಬೋದು ಅನ್ಸುತ್ತೆ.
ನಾನು ಈಗ ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡ ಗೀತಾ. ಹೌದು, ನೀನು ಯಾಕೆ ಈ ರೀತಿ ರೆಡಿಯಾಗಿ ಬರ್ತೀಯಾ? ಈ ಲೆಹಂಗಾದವನಿ, ಆಮೇಲೆ ಕೈ ತುಂಬ ಬಳೆಗಳು, ಆಮೇಲೆ ಉದ್ದ ಸ್ಟಿಕ್ಕರು, ಕೊರಳಲ್ಲಿ ನೆಕ್ಲೆಸ್ ಬೇರೆ, ಆಮೇಲೆ ಈ ಜಡೆ ಬೇರೆ, ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಜಡೆ ಹಾಕೊಂಡ್ಬಂದ್ರೆ ನಿನಗೆ ಇಷ್ಟ ಆಗುತ್ತಾ?
ನನಗಿಷ್ಟ ಅಂತ ನಾನು ಇದನ್ನೆಲ್ಲ ಮಾಡಲ್ಲ. ನಮ್ಮ ಅಪ್ಪ ಅಮ್ಮ ತುಂಬ ಕಾಟ ಕೊಡ್ತಾರೆ ನನಗೆ, ಹಾಗಾಗಿ ನಾನು ಈಗಿರೋದು. ಅವ್ರನ್ನ ಬಿಟ್ಟು ನಾನೇನಾದರೂ ಪಿಜಿಲಿ ಬಂದು ಉಳಿದ್ರೆ ನೋಡು ನಾನು ಯಾವ ರೀತಿ ಇರ್ತೀನಿ ಅಂತ ನಿನಗೆ ಆಶ್ಚರ್ಯ ಆಗುತ್ತೆ.
ಯಾಕೆ ನಿಮ್ಮ ಅಪ್ಪ ಅಮ್ಮಂಗೆ ನೀನು ಅಷ್ಟು ಹೆದರ್ಕೋತೀಯಾ?
ಹೌದು, ನಮ್ಮಪ್ಪ ಮನೇಲಿ ತುಂಬ ಸ್ಟ್ರಿಕ್ಕು. ಅದರಲ್ಲಿ ನಮ್ಮ ಅಜ್ಜಿ ಇದ್ದಾಳೆ, ಆ ಅಜ್ಜಿಗೆ ನಾನು ಅಷ್ಟು ಹೆದರಿ ಸಾಯೋದು. ಇಲ್ಲ ಅಂದರೆ ಅವಳು ನನ್ನನ್ನು ಹೊರಗಡೆನೇ ಕಳ್ಸಲ್ಲ ಅಂತ, ಕೆಲ್ಸಕ್ಕೆ ಹೋಗ್ಬೇಡ ಮದುವೆ ಆಗು ಅಂತಿದ್ಲು. ನಾನು ಹೆಂಗೋ ಒಪ್ಪಿಸಿ ಮನೇಲೆಲ್ಲ ಒಪ್ಪಿಸ್ಬಿಟ್ಟು ಕೆಲ್ಸಕ್ಕೆ ಬರ್ತಾ ಇದ್ದೀನಿ. ಅಂಥದ್ರಲ್ಲಿ ಆ ಬಟ್ಟೆ ಹಾಕಂಗಿಲ್ಲ ಇಂಥ ಬಟ್ಟೆ ಹಾಕೋತೀನಿ ಅಂದರೆ ನನ್ನನ್ನು ಅದನ್ನು ಬಿಡಿಸ್ಬಿಡ್ತಾಳೆ ಅವಳು. ಹಾಗಾಗಿ ನಾನು ಪರವಾಗಿಲ್ಲ ಅಂತ ಹೇಳಿ ಈ ರೀತಿ ರೆಡಿಯಾಗಿ ಬರ್ತೀನಿ.
ಹೌದಾ, ನಿಮ್ಮ ಅಜ್ಜಿ ಅಷ್ಟೊಂದು ಹೆದರ್ಸ್ತಾರ ನಿನ್ನ?
ಏನು ಮಾಡೋದು, ಹೆದರ್ಸ್ತಾರೆ, ಹೆದರ್ಕೋಬೇಕು. ನಮಗೂ ಒಂದು ಟೈಮ್ ಬರುತ್ತೆ, ಅವಾಗ ಅವ್ರಿಗೆ ನಾವು ಏನಂತ ತೋರಿಸ್ತೀನಿ.
ಹೀಗಿದ್ರೆ ತರುಣ್ಗೆ ಇಷ್ಟ ಆಗುತ್ತಾ? ತರುಣಿನ ಈ ರೀತಿ ಇರೋದ್ರಿಂದ ಇಷ್ಟಪಡ್ತಾನಾ?
ಅವನಿಗೂ ಈ ರೀತಿ ಇರೋದು ಇಷ್ಟಾನೇ ಅನ್ಸುತ್ತೆ, ಬಟ್ ಸುಮ್ಮನೆ ಇದ್ದಾನೆ. ಬಟ್ ಅವನಿಗೆ ನಾನಂದರೆ ತುಂಬ ಇಷ್ಟ ಅಂತೆ. ಭಾಳ ದಿನ ಆಯ್ತಲ್ವಾ ನನ್ನ ಅವನ ಲವ್ ಇರೋದು. ಸೊ ಹಾಗಾಗಿ ಅವನು ನಾನು ಯಾವ ಡ್ರೆಸ್ ಹಾಕೊಂಡ್ರು ಚೆನ್ನಾಗೇ ಕಾಣ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನಾನು ಇರಲಿ, ನಮ್ಮ ಮನೇಲಿ ಈ ರೀತಿ ಪ್ರಾಬ್ಲಮ್ ಇರೋದು ಅವನಿಗೂ ಗೊತ್ತಲ್ವಾ. ಸೊ ಹಾಗಾಗಿ ಅವನು ಸುಮ್ಮನೆ ಇದ್ದಾನೆ ಅಷ್ಟೇ. ಇಲ್ಲ ಅಂದರೆ ಅವನು ಮಾಡರ್ನ್ ಡ್ರೆಸ್ ಹಾಕು ಅಂತ ಹೇಳ್ತಾನೆ. ನಾನೇ ಪಿಜಿಲಿ ಬಂದು ಇರೋವರೆಗೂ ಹೇಗೋ ಅಮ್ಮಂಗೆ ಒಪ್ಪಿಸ್ತಾ ಇದ್ದೀನಿ. ಅಮ್ಮನಿಗೆ ಒಪ್ಪಿಸ್ಬಿಟ್ಟು ಬಂದು ಪಿಜಿಲಿ ಹೇಗಾದ್ರೂ ಉಳ್ಕೋತೀನಿ, ಉಳ್ಕೊಂಡ್ಮೇಲೆ ನನಗೆ ಹೇಗೆ ಬೇಕೋ ಹಾಗಿರ್ತೀನಿ ತರುಣ್ ಅಂತ ಹೇಳಿದ್ದೀನಿ. ಹಾಗಾಗಿ ಅವನು ಸುಮ್ಮನೆ ಇದ್ದಾನೆ ಅಷ್ಟೇ. ಇಲ್ಲ ಅಂದರೆ ಅವನ
ಮತ್ತೆ ಇನ್ನೊಬ್ರು ನೋಡ್ಕೊತಾ ಹೋಗ್ತಿದ್ದೇನಲ್ವಾ?
ಯಾಕೆ ಆ ರೀತಿ ಎಲ್ಲ ಮಾತಾಡ್ತೀಯ ನನ್ನ ತರುಣ್ಗೆ? ನೀನು ಈ ರೀತಿ ಮಾತಾಡೋದಾದ್ರೆ ನನ್ನ ಜೊತೆ ಮಾತಾಡೋದಕ್ಕೆ ಹೋಗಬೇಡ, ಓಕೆ?
ಹಾಗಲ್ಲ ಗೀತಾ, ನಾನು ಹೇಳಿರೋದು ಹಾಗೆ ಕ್ಯಾಶುವಲ್ ಆಗಿ ಹೇಳಿದೆ ಅಷ್ಟೇ. ನೀನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದೀಯಾ?
ಮತ್ತೆ ಕೋಪ ಬರಲ್ವಾ? ನಾನು ಪ್ರೀತಿ ಮಾಡೋ ಹುಡುಗನ ಬಗ್ಗೆ ನೀನು ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡಿ ಶ್ವೇತಾ, ಇವಾಗಲೇ ಹೇಳ್ತಾ ಇದ್ದೀನಿ, ಇದೇ ಫೈನಲ್.
ಸರಿ ಆಯ್ತಮ್ಮ, ಆಯಿತು. ಇನ್ನೊಂದು ಸರಿ ನಾನು ಯಾವಾಗೂ ಮಾತಾಡಲ್ಲ. ಇವಾಗ ಹೋಗೋಣವಾ, ಟಿಫಿನ್ ಮಾಡ್ಕೊಂಬರೋಣ ಬಾ.
ಸರಿ ಆಯ್ತು ನಡಿ.
ಹಾಯ್ ಗೀತಾ, ಹಾಯ್ ಶ್ವೇತಾ. ಏನು ಡಿಸ್ಕಸ್ ಮಾಡ್ತಾ ಇದ್ರ ಇಲ್ಲಿಬ್ರು?
ಹಾಯ್ ತರುಣ್.
ಹಾಯ್. ಏನಿಲ್ಲ, ಸುಮ್ಮನೆ ಮಾತಾಡ್ತಾ ನಿಂತಿದ್ವಿ. ಟಿಫಿನ್ಗೆ ಹೋಗ್ಬೇಕು ಅಂತ ಅನ್ಕೊಂಡು ನಿಂತಿದ್ವಿ. ನೀವು ಟಿಫಿನ್ ಆಯ್ತಾ ತರುಣ್?
ಇನ್ನೂ ಇಲ್ಲ, ಬನ್ನಿ ನಾನು ಬರ್ತೀನಿ, ಹೋಗೋಣ ಟಿಫಿನ್ ಮಾಡ್ಕೊಂಬರೋಣ.
ನೀವಿಬ್ಬರು ಹೋಗಿರಿ, ನಾನು ಆಮೇಲೆ ಬರ್ತೀನಿ ಗೀತಾ.
ಏ ಬಾಲೆ, ಏನಾಯ್ತು? ಆವಾಗಲೇ ಬರ್ತೀನಿ ಅಂದೆ, ಇವಾಗ ನೋಡಿದ್ರೆ ಇಲ್ಲ ಅಂತಿದ್ಯಾ, ಯಾಕೆ?
ಇಲ್ಲ ಇಲ್ಲ, ನೀವು ಹೋಗಿ ಬನ್ನಿ, ನಾನು ಇವಳು ಬರ್ತಾಳಂತೆ, ಅವಳನ್ನ ಕರ್ಕೊಂಡು ಬರ್ತೀನಿ.
ಯಾರನ್ನ ಕರ್ಕೊಂಡು ಬರ್ತೀಯಾ?
ಸೀಮಾ ಬರ್ತಾಳಂತೆ, ಸೀಮಾನ ಕರ್ಕೊಂಡು ನಾನು ಬರ್ತೀನಿ. ನೀವು ಮುಂದೆ ಹೋಗಿರಿ, ನಾನು ಹಿಂದೆ ಬರ್ತೀನಿ ಅವಳನ್ನ ಕರ್ಕೊಂಡು.
ಓ ಹೌದಾ, ಆಯಿತು, ನೀನು ಕರ್ಕೊಂಡು ಬಾ, ನಾವು ಹೋಗಿರ್ತೀವಿ ಹಾಗಿದ್ರೆ.
ಸರಿ ಆಯಿತು ತರುಣ್.
ಬಾ ಗೀತಾ, ನಾವು ಹೋಗೋಣ.
ಸರಿ ನಡಿ ತರುಣ್. ಯಾಕೆ ಲೇಟ್ ಆಯಿತು? ಇಷ್ಟೊಂದು ಲೇಟ್ ಮಾಡಿ ಬಂದಿದ್ಯಾ, ಮತ್ತೆ ಟಿಫಿನ್ ಬೇರೆ ಮಾಡಿಲ್ಲ ಅಂತ ಹೇಳ್ತಾ ಇದೆಯಾ?
ಇವತ್ತು ತುಂಬ ಬೇಜಾರಾಗಿದೆ ಗೀತಾ ನನಗೆ.
ಯಾಕೆ, ಏನಾಯ್ತು ತರುಣ್ ಅಂತ ಬೇಜಾರು? ಹೊಸ ಹೆಂಡ್ತಿನ ಇಟ್ಕೊಂಡು.
ನೋಡು, ಅವಳ ಬಗ್ಗೆ ನೀನು ಮಾತಾಡೋದಕ್ಕೆ ಹೋಗ್ಬೇಡ. ಅವಳನ್ನ ಕಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ನೋಡು. ಹಳ್ಳಿ ಗುಗ್ಗು ತೊಗೊಂಡು ಬಂದು.
ಯಾಕೆ ತರುಣ್, ಏನಾಯ್ತು?
ಇಲ್ಲ ಗೀತಾ, ಯಾವಾಗಲೂ ಹೋಗಿ ರೂಮ್ನಲ್ಲಿ ಫೋನಲ್ಲಿ ಮಾತಾಡ್ತಾ ಹಲ್ಕಿಸಿತಾ ಕುಂತು ಬಿಡ್ತಾಳೆ. ಮನೆಗಿನ ಕೆಲಸ ಯಾರು ಮಾಡಬೇಕು? ಅಲ್ಲ, ನೀನು ಮನೆಗಿನ ಕೆಲಸ ಎಲ್ಲ ಮಾಡು ಅಂತ ನಾನು ಹೇಳಿದ್ರೆ ಸಾಕು, ಹ್ಞೂ ಅಂತ ಅಳ್ಮುಂಜಿ ಥರ ಅಳ್ತಾ ಕುಂತು ಬಿಡ್ತಾಳೆ. ಅವಳ ಮಕ್ಕ ನೋಡಿದ್ರೆ ನನಗೆ ಹೊಡೆಯುವಷ್ಟು ಸಿಟ್ಟು ಬರುತ್ತೆ ನೋಡು.
ಅಲ್ಲ ತರುಣ್, ಇಷ್ಟಕ್ಕೆಲ್ಲ ಯಾರಾದ್ರೂ ಹೀಗೆ ಮಾಡ್ತಾರಾ? ಸರಿಯಾಗಿ ಮಾಡಿದ್ಯಾ ಬಿಡು, ಆದ್ರೂ ಬಾ ನಾಷ್ಟಕ್ಕೆ ಹೋಗೋಣ ನಾವು. ಕೂಲ್ ಡಿಯರ್ ಕೂಲ್, ಯಾಕೆ ಇಷ್ಟೊಂದು ಕೋಪ? ನಾನು ಮುಂದಿದ್ರು ನೀನು ಇಷ್ಟೊಂದು ಕೋಪ ಬರತ್ತಾ?
ಇಲ್ಲ ಡಾರ್ಲಿಂಗ್, ನೀನು ನನ್ನ ಮುಂದೆ ಬಂದರೆ ನನಗೆ ಯಾಕೆ ಕೋಪ ಬರುತ್ತೆ ಜಾನು? ನೀನು ನನ್ನ ಮುದ್ದಿ ಜಾನು ಅಲ್ವಾ? ಹಾಗಾಗಿ ನನಗೆ ಯಾವುದೇ ರೀತಿಯಾದ ಕೋಪ ಇರಲ್ಲ. ನಿನ್ನ ನೋಡಿದ್ರೆ ಸಾಕು, ಮನಸ್ಸಲ್ಲಿ ಹಾಗೆ ಖುಷಿ ತುಂಬಿ ಬರುತ್ತೆ ನನಗೆ. ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ ಅದನ್ನು.
ಓ ಸಾಕು ಬಾ ತರುಣ್.
ನಿಜ ಗೀತಾ, ನಿಜ. ನಿನ್ನನ್ನು ನೋಡಿದ್ರೆ ನನಗೆ ಅಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಂಥ ಫೀಲಿಂಗ್ ಇದ್ರೂ ಅದನ್ನೆಲ್ಲ ಮರೆತು ನಿನ್ನ ಜೊತೆ ಖುಷಿಯಾಗಿರ್ಬೇಕು ಅಂತ ಅನ್ಸುತ್ತೆ ನಿಜವಾಗ್ಲೂ. <laughs> ಹೌದು, ನೀನು ಶ್ವೇತಾ ಏನು ಮಾತಾಡ್ತಾ ಇದ್ರಿ?
ಅದಾ, ಯಾಕೆ ನೀನು ಈ ರೀತಿ ಕಾಸ್ಟ್ಯೂಮ್ಸ್ ಹಾಕೋತೀಯಾ ಅಂದ್ರೆ ಲೆಹಂಗಾ ದವನಿ, ಕೈ ತುಂಬ ಬಳೆಗಳು, ಕೊರಳಲ್ಲಿ ನೆಕ್ಲೆಸು, ಆಮೇಲೆ ಎಣ್ಣೆ ಹಚ್ಕೊಂಡಿರೋ ಜಡೆ, ಉದ್ದನ್ ಸ್ಟಿಕ್ಕರು ಯಾಕೆ ಹಾಕ್ತೀಯಾ ಅಂತ ಕೇಳ್ತಾ ಇದ್ಲು. ಅದಕ್ಕೆ ನಾನು ಯಾಕೆ ಅಂತ ಅವಳಿಗೆ ಹೇಳ್ತಾ ಇದ್ದೆ.
ಹೌದು, ನನಗೂ ಈ ರೀತಿ ಎಲ್ಲ ಇಷ್ಟ ಆಗಲ್ಲ ಗೀತಾ. ಬಟ್ ನೀನು ಯಾವಾಗ PG ಬಂದು ಉಳಿತೀಯೋ ನಮಗೆ ಅವಾಗ ಇನ್ನೊಂದು ಸ್ವಲ್ಪ ಫ್ರೀಡಮ್ ಸಿಗುತ್ತೆ. ಸೊ ನೀನು ಬೇಗ ಬಂದು PGಲಿ ಉಳ್ಕೊಂಬಿಡು. ಹೇಳು, ನಿಮ್ಮ ಅಪ್ಪ ಅಮ್ಮನ ಹೇಗಾದ್ರೂ ಮಾಡಿ ಒಪ್ಪಿಸ್ಬಿಡು, ಆಯಿತಾ?
ಈ ಥರ ನಾನು ಅದಕ್ಕಾಗಿಯೇ ಕಾಯ್ತಾ ಇದ್ದೀನಿ. ಬಟ್ ಏನು ಮಾಡೋದು, ನಮ್ಮಮ್ಮ ಇನ್ನೂ ಒಪ್ಕೋತಾ ಇಲ್ಲ, ಹಾಗಾಗಿ ಈ ರೀತಿ ಇರೋದು. ಅದಕ್ಕೆ ನಾನು ಹೇಳಿದೆ, ಅವಳು ಕೇಳಿದ್ಲು ಈ ರೀತಿ ಇರೋದ್ರಿಂದ ತರುಣ್ಗೆ ಇಷ್ಟ ಆಗುತ್ತಾ ಅಂತ ಕೇಳಿದ್ಲು. ಅದಕ್ಕೆ ನಾನು ಹೇಳಿದೆ, ನಾನು ಹೇಗೆ ಇದ್ರೂ ಅವನು ನನ್ನನ್ನು ಇಷ್ಟಪಡ್ತಾನೆ ಅಂತ ಹೇಳಿ.
ಹೌದು ಗೀತಾ, ನೀನು ಯಾವ ಥರ ಇದ್ರೂ ನನಗೆ ನೀನಂದರೆ ತುಂಬ ಇಷ್ಟ. ಯಾಕಂದರೆ ನನ್ನ ಮನಸ್ಸಲ್ಲಿರೋದು ನೀನೇ, ಅದಕ್ಕಾಗಿ.
ಮತ್ತೆ ನಿನ್ನ ಹೆಂಡತಿ ಯಾವ ಮನಸ್ಸಲ್ಲಿದ್ದಾಳೆ?
ಅವಳ ಹಳ್ಳಿ ಗುಗ್ಗು, ಅವಳನ್ನ ಯಾರು ಮನಸ್ಸಲ್ಲಿ ಇಟ್ಕೋತಾರೆ? ಅವಳನ್ನ ಕಂಡ್ರೇ ನನಗೆ ಇಷ್ಟ ಆಗಲ್ಲ. ಎ ಅಂದರೆ ಬಿ ಬರಲ್ಲ, ಬಿ ಅಂದರೆ ಸಿ ಬರಲ್ಲ ಅವಳಿಗೆ. ಅವಳು ನನ್ನ ಹೆಂಡತಿ ಅಂತೆ. ಅಲ್ಲ, ಸ್ವಲ್ಪ ನಾಲೆಜ್ ಆದರೂ ಬೇಡವಾ? ಸ್ವಲ್ಪ 10th ಆದರೂ ಆಗಿರಲಿ, ಅದೂ ಇಲ್ಲ ಅವಳದು. 10th ಅದನ್ನು ಫೇಲ್ ಆಗಿಬಿಟ್ಟಿದ್ದಾಳಂತೆ. ಏನು ಹೇಳ್ತಾರೋ, ಹೆಂಗೆ ನಮ್ಮಮ್ಮ ಅವ್ರನ್ನ ಕರ್ಕೊಂಬಂದು ನನಗೆ ಮದುವೆ ಮಾಡಿದ್ರು ನನಗೆ ಒಂದು ಗೊತ್ತಾಗ್ತಾ ಇಲ್ಲ ನೋಡು ಜಾನು.
ಪರವಾಗಿಲ್ಲ ಬಾ, ನನಗೂ ಹಸುವಾಗಿದೆ, ಟಿಫಿನ್ ಮಾಡೋಣ.
ಸರಿ ಆಯಿತು ನಡಿ. ಏನು ಬೇಕು ಜಾನು ನಿಂಗೆ? ಏನು ತಿಂತೀಯಾ? ಏನು ತಿಂತೀಯಾ ಜಾನು? ಏನು ಬೇಕು ನಿಂಗೆ?
ನನಗೆ ಒಂದು ಪ್ಲೇಟ್ ದೋಸೆ ತೊಗೊಂಡ್ಬಿಡು ತರುಣ್, ಸಾಕು.
ಓಕೆ, ನಾನು ಅದೇ ತೊಗೊಂಡ್ಬಿಡ್ತೀನಿ. Waiter, waiter!
ಹೇಳಿ ಸರ್, ಏನು ಬೇಕು ನಿಮಗೆ?
ಎರಡು ಪ್ಲೇಟು ದೋಸೆನ ತೊಗೊಂಡು ಬನ್ನಿ. ಒಂದು ಬೆಣ್ಣೆ ದೋಸೆ, ಒಂದು ಮಸಾಲೆ ದೋಸೆನ ತೊಗೊಂಡು ಬನ್ನಿ.
ಸರಿ ಆಯಿತು ಸರ್.
ಹೇಗಿದೆ ನೋಡೋಣ.
ಹ್ಞೂ.
ಇನ್ನೂ ಬರ್ತಾ ಇಲ್ಲ, ಟೈಮ್ ಆಗುತ್ತೆ, ಮತ್ತು ಸರ್ ಬಂದರೆ ಬೈತಾರೆ.
ಹೌದು, ಬರ್ತಾ ಇದ್ದಾನೋ ಇಲ್ವೋ?
ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ.
ತಗೊಳ್ಳಿ ಮೇಡಮ್.
ಅಲ್ಲಿಟ್ಟು ಹೋಗಿ.
Okay madam.
Wow, ಘಮ ಘಮ ಅಂತ ಇದೆ ನೋಡು.
ಸೂಪರ್ ಆಗಿದೆ, ಬಾ ತಿನ್ನೋಣ.
ಯಾಕೋ ತರುಣ್ ಇವತ್ತು ಇನ್ನೂ ಬಂದಿಲ್ಲಲ್ಲ, ಟೈಮ್ 6:30 ಆಯ್ತು.
ಹೌದು ನೋಡ್ರಿ, ಯಾಕೋ ಇವತ್ತು ಇನ್ನೂ ಬಂದಿಲ್ಲ. ಇಲ್ಲ ದಿನ ಇಷ್ಟು ಜಲ್ದಿ ಬರ್ತಿದ್ದ. ಇನ್ನು ಮೀಟಿಂಗ್ ಅದು ಏನಾದರೂ ಇತ್ತೇನು? ಮೀನಾ, ಮೀನಾ!
ಮೀನಾನ್ ಯಾಕೆ ಕರೆಯತ್ತಿ ಇವಾಗ?
ಆಕಿಗದು ಏನಾರು ಫೋನ್ ಮಾಡಿದ್ದಾನೆ ಕೇಳ್ತಾನ್ರಿ ತರುಣ, ಇಲ್ಲ ಅಂದ್ರೆ ನಾನೇ ಫೋನ್ ಮಾಡ್ತೀನಿ ಅವನಿಗೆ.
ಹೌದು, ಸರಿ ಆಯ್ತು, ಕರಿ.
ಹಾಂ ರೀ ಅತ್ತಿ. ಬಾಮ್ಮ ಇಲ್ಲೇ. ಹೇಳ್ರಿ ಅತ್ತಿ, ಏನಾಯ್ತ್ರಿ? ತರುಣ್ ಏನಾರ ಫೋನ್ ಮಾಡಿದ್ದ ನಿನ್ಗೆ? ಯಾಕೋ ಲೇಟ್ ಆಯ್ತು, ಇನ್ನೂ ಬಂದಿಲ್ಲ. ಇಲ್ಲ ರೀ ಅತ್ತಿ, ನನಗೇನು ಫೋನ್ ಮಾಡಿಲ್ಲ ಅವರು, ನಾನು ಮಾಡಿಲ್ಲ. ಮಾಡ್ಬೇಕಂತ ಅನ್ಕೊನಿ, ಮೀಟಿಂಗ್ ಅದು ಏನಾದರೂ ಇರ್ಬೋದು ಬಿಡು, ಮತ್ತೆ ಎತ್ತಂಗಿಲ್ಲ ಅಂತೇಳಿ ನಾನು ಮಾಡೇ ಇಲ್ರಿ.
ಹೌದು, ಹಂಗಂದ್ರೆ ನಾವ ಮಾಡಿದ್ರೆ ಆಯ್ತಡಿ, ನಾನೇ ಮಾಡ್ತೇನೆ ಫೋನ್ ಅವನಿಗೆ.
ಸರಿ ಆಯ್ತ್ರಿ ಮಾವರೇ. ಅಯ್ಯ, ಅವನ ಬಂದಲ್ಲ.
ಏನಾಯ್ತಮ್ಮ, ಯಾಕೆಲ್ಲರೂ ಗಾಬರಿ ಆಗಿದ್ದೀರಾ?
ನೀ ಇನ್ನೂ ಬಂದಿಲ್ಲ ಅಂತ ಹೇಳಿ ನಿಮ್ಮಮ್ಮ ಫುಲ್ ಗಾಬರಿ ಆಗ್ಬಿಟ್ಟ ನೋಡಪ್ಪ.
ಅದು ಮೀಟಿಂಗ್ ಇತ್ತಮ್ಮ, ಅದಕ್ಕೆ ಲೇಟ್ ಆಯಿತು. ನಾನು ಫೋನ್ ಮಾಡ್ಬೇಕು ಅನ್ಕೊನಿ, ಫೋನೇ ಚಾರ್ಜ್ ಇಲ್ಲ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಅದಕ್ಕಾಗಿ ಫೋನ್ ಮಾಡೋಕ್ಕಾಗಿಲ್ಲ ಅಮ್ಮ.
ನೀನು ಒಂದು ಫೋನಾರ ಮಾಡಿ ಹೇಳ್ಬೇಕಪ್ಪ ನಮಗೆ ಮೀಟಿಂಗ್ ಐತಿ ಅಂತೇಳಿ. ನಿನ್ ಮತ್ತೆ ಫೋನ್ ಮಾಡಿದ್ರೆ ನಮಗೆ ಗಾಬರಿ ಆಗಂಗಿಲ್ಲ.
ಸಾರಿ ಅಮ್ಮ, ನನಗೂ ಗೊತ್ತಾಗಿರಲಿಲ್ಲ, ನಾನು ಚಾರ್ಜ್ ಹಾಕೊಂಡೋಗಿಲ್ಲ, ಅರ್ಜೆಂಟ್ಗೆ ಹಂಗೆ ಹೋಗ್ಬಿಟ್ಟಿದ್ನಿ. ಇನ್ನೊಂದ್ಸರಿ ಹಂಗೇನು ಆಗಂಗಿಲ್ಲ ತಗೊಮ್ಮ. ಇನ್ನೊಂದ್ಸರಿ ಏನಾದರೂ ಹಂಗೇನಾದರೂ ಅರ್ಜೆಂಟ್ ಇದ್ದರೆ ನಿಮ್ಗೆ ಫೋನ್ ಮಾಡಿ ಹೇಳಿ ಆಮೇಲೆ ಹೋಗ್ತೀನಿ.
ಸರಿ ಆಯ್ತಾಯ್ತು.
ರೀ, ಟೀ ಅದು ಏನಾದರೂ ಮಾಡ್ಕೊಳ್ಳ ರೀ?
ಬೇಡ ಮೀನಾ, ಇವಾಗ ತಾನೇ ಆ ಮೀಟಿಂಗಲ್ಲಿ ಕೊಟ್ಟರು ಕುಡಿದು ಬಂದೀನಿ. ನಿಂದಾಯ್ತಾ ಟೀ?
ನಮ್ಮದು ಆಯಿತು ರೀ. ನೀವು ಮಾಡಿಕೊಡು ಅಂದರೆ ನಿಮಗೂ ಮಾಡಿಕೊಡ್ಬೇಕು ಅಂತ ಅನ್ಕೊಂಡು, ನೀವು ಮತ್ತೆ ಬೇಡ ಅನ್ನತ್ತೀರಲ್ಲ.
ಬೇಡ ಮೀನಾ, ಬೇಡ. ಸ್ವಲ್ಪ ರೆಸ್ಟ್ ಅದು ಮಾಡಿದೆ ಅಲ್ವಾ?
ನೋಡ್ರಿ, ನಮ್ಮ ಮಗ ಹೆಂಡ್ತಿನ ಹೆಂಗೆ ವಿಚಾರಿಸ್ಕೊಳತಾನು.
ಹೌದು ಹೌದು ಕಮಲಾ, ನೋಡು ಎಷ್ಟು ಚಂದ ವಿಚಾರಿಸ್ಕೊಳತಾನು. ಗಂಡ ಹೆಂಡತಿ ಅಂದ್ರೆ ಹಿಂಗ ಇರ್ಬೇಕು ನೋಡು.
ಹ್ಞೂ ರೀ, ನಾನು ಅದನ್ನ ಅನ್ಕೊಳತ್ತೀನಿ, ಹೆಂಗದಾರನೋ ಅಂತೇಳಿ. ಇಷ್ಟ ಇಲ್ಲ ನಾವು ಮದ್ವೆ ಮಾಡಿದ್ವಲ್ಲ, ಅದಕ್ಕೆ ಹೆಂಗದಾರನೋ ಅನ್ಕೊಂಡಿದ್ನಿ. ಚಲೋ ಅದಾನ್ ಬಿಡ್, ಮತ್ತೆ ನನ್ನ ಮಗ ಚಲೋ ನೋಡ್ಕೊಳತಾನ ನನ್ನ ಸೊಸಿನ.
ಅವ್ರು ಚಲೋ ಇದ್ರೆ ನಮಗೂ ಅಷ್ಟೇ ಸಾಕಲ್ ಮತ್ತ.
ಹಾಂ ರೀ, ನಿಮಗೋಸ್ಕರನೇ ಕಾಯತಿದ್ನಿ, ನೀವು ಯಾವಾಗ ಬರ್ತೀರಿ ಅಂತ ಹೇಳಿ.
ಬಂದಾಯ್ತಲ್ಲ, ಬಾ ಇವಾಗ ಕುಂದ್ರು ಬಾ.
ತರುಣ್, ಫಸ್ಟ್ ಹೋಗಿ ಫ್ರೆಶ್ ಅಪ್ ಅದು ಆಗಿ ಬರೋಗು. ಚಾ ಮಾಡ್ಕೊಡಂದ್ರೆ ಚಾ ಮಾಡ್ಕೊಡ್ತಾ ಮೀನಾ.
ಬೇಡ ಅಮ್ಮ, ಕುಡ್ದ ಬಂದೀನಿ, ಚಾದು ಏನು ಬೇಡ, ಒಮ್ಮೆ ಊಟನ ಮಾಡಿದ್ರಾಯ್ತು.
ಸರಿ ಆಯ್ತಾಯ್ತು.
ಬಾ ಮೀನಾ.
ಸರಿ ರೀ, ನಡೀರಿ ಹೋಗೋಣ. ನಮ್ಮ ಮಕ್ಕಳು ನೋಡಿ ನಮಗೆ ಭಾಳ ಖುಷಿ ಆಯ್ತು. ಅವ್ರು ಹಿಂಗ ನಕ್ಕೊಂತ ಇದ್ರೆ ಸಾಕು ನೋಡ್ರಿ ನನಗರ.
ನಮಗೂ ಅಷ್ಟೇ ನೋಡ್ ಕಮಲ, ಅವರು ಹಿಂಗ ನಕ್ಕೊಂತ ಇದ್ರೆ ನಮಗೂ ಭಾಳ ಖುಷಿ ಆಕತಿ. ಏನೈತಿ ಜೀವನದಾಗ, ಗಂಡ ಹೆಂಡತಿ ಚಂದಾಗ ಇದ್ರಲ್ಲ ಜೀವನ ಅನ್ನೋದು.
ಹೌದ್ರಿ.